ವೀಕ್ಷಕರೇ, ನಮಗೆ ಮತ್ತೊಬ್ಬ ಮಹಾನ್ ದೇಶದ್ರೋಹಿ ಸಿಕ್ಕಿದ್ದಾರೆ. ಹೌದು, ಅವರ ಹೆಸರು ಧ್ರುವ್ ರಾಠಿ. ಇವತ್ತಿನ ಸಮಯದಲ್ಲಿ ಈಗ ಅವರೇನಾದರೂ ಭಾರತದಲ್ಲಿ ಇದ್ದಿದ್ರೆ ಅವರ ಮೇಲೆ, ಅವರ ಚಾನೆಲ್ನಲ್ಲಿ ಕೆಲಸ ಮಾಡುವ ಎಲ್ಲರ ಮೇಲೂ ಮತ್ತು ಸಾಧ್ಯವಾಗಿದ್ದರೆ ಅವರ ಕುಟುಂಬದ ಸದಸ್ಯರ ಮೇಲೂ ದೇಶದ್ರೋಹದ ಕೇಸ್ ಜಡಿಯಲೇಬೇಕಿತ್ತು. ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಅಥವಾ ಅದಕ್ಕಿಂತ ಕಠಿಣ ಕಾನೂನನ್ನು ಜಾರಿಗೆ ತಂದು ಧ್ರುವ್ ರಾಠಿ ಮತ್ತು ಅವರ ಬಳಗವನ್ನು ಇನ್ನೆಂದೂ ಹೊರಗೆ ಬರದಂತೆ ಜೈಲಿನಲ್ಲಿ ಇಡಬೇಕಿತ್ತು. ಅವರು ಈಗ ಇಲ್ಲಿ ಸದ್ಯಕ್ಕೆ ಈ ದೇಶದಲ್ಲಿ ಇಲ್ಲ, ಅದಕ್ಕಷ್ಟೇ ಬಚಾವ್. ನಾನು ಇಲ್ಲಿ ಈಗ ಈ ಧ್ರುವ್ ರಾಠಿಯ ವಿರುದ್ಧ ಯಾಕೆ ವಿಷ ಕಾರ್ತಾ ಇದ್ದೇನೆ ಎಂಬುದು ನಿಮಗೆ ಈಗಾಗಲೇ ಅರ್ಥವಾಗಿರಬಹುದು. ಇವರು ಮೂರು ದಿನಗಳ ಹಿಂದೆ ಒಂದು ವಿಡಿಯೋವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಯಬಿಡುತ್ತಾರೆ. ಅದು ಎಷ್ಟು ವೈರಲ್ ಆಗ್ತದಂದರೆ ಕೆಲವೇ ಗಂಟೆಗಳಲ್ಲಿ ಐವತ್ತು ಲಕ್ಷದ ವೀಕ್ಷಕರನ್ನು ತಲುಪಿಬಿಡ್ತದೆ. ಈಗ ನಾನು ಈ ಮೂರು ದಿನಗಳ ಬಳಿಕ ನಿಮ್ಮ ಎದುರು ವಿಷಯವನ್ನು ಪ್ರಸ್ತಾಪಿಸ್ತಾ ಇರುವಾಗ ಅದರ ವೀಕ್ಷಕರ ಸಂಖ್ಯೆ ಒಂದು ಕೋಟಿ ಎಂಟು ಲಕ್ಷವನ್ನು ದಾಟ್ತಾ ಇದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ವೀಕ್ಷಕರನ್ನು ತಲುಪಿದೆ ಎಂದಾದರೆ ಆ ವಿಡಿಯೋದಲ್ಲಿ ಏನಿದೆ ಎಂದು ನಾನು ಹೆಚ್ಚು ವಿವರಿಸಿ ಹೇಳಬೇಕಾಗಿಲ್ಲ. ಅದು ನಿಮ್ಮೆಲ್ಲರನ್ನ ಈಗಾಗಲೇ ತಲುಪಿರ್ತದೆ ಅಂದ್ಕೊಳ್ತೇನೆ. ಆದರೂ ಇನ್ನೂ ಧ್ರುವ್ ರಾಠಿಯ ಈ ವಿಡಿಯೋವನ್ನು ನೋಡದೇ ಇರುವವರಿದ್ದಾರಲ್ಲ, ಅವರಿಗಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಕೇಳಿ. ಅವರು ಹೇಳಿದಿಷ್ಟು: ಭಾರತ ನಿರಂಕುಶ ಪ್ರಭುತ್ವದತ್ತ ಹೇಗೆ ಸಾಗ್ತಾ ಇದೆ, ಭಾರತದಲ್ಲಿ ಪ್ರಜಾಪ್ರಭುತ್ವ ಹೇಗೆ ನಾಶ ಆಗ್ತಾ ಇದೆ, ಇದನ್ನು ದೃಷ್ಟಾಂತ ಸಹಿತ ಬಿಚ್ಚಿಡ್ತಾ ಹೋಗ್ತಾ ಇದ್ದಾರೆ ಧ್ರುವ್ ರಾಠಿ. ಇದನ್ನು ನಾವು ಸಹಿಸಿಕೊಳ್ಬೇಕಾ? ಇದು ನಾವು ಸಹಿಸಿಕೊಳ್ಬೇಕಾದ ಮಾತೆ. ಅದಕ್ಕಾಗಿಯೇ ಹೇಳಿದ್ದು ಈಗ ನಮಗೆ ಅತಿ ದೊಡ್ಡ ದೇಶದ್ರೋಹಿ ಸಿಕ್ಕಿದ್ದಾನೆ ಅಂತ. ನಾನು ಹೇಳುವ ಮಾತು ಯಾರಿಗೆ ಅನ್ವಯ ಅಲ್ಲ ಮತ್ತು ಯಾರನ್ನ ಮನವರಿಕೆ ಮಾಡಲು ಸಾಧ್ಯವೇ ಇಲ್ಲ ಎನ್ನುವ ಮಾತಿನೊಂದಿಗೆ ಧ್ರುವ್ ರಾಠಿ ವಿಡಿಯೋವನ್ನು ಆರಂಭಿಸ್ತಾರೆ. ಹಾಗೆ ಅವರು ಒಂದೊಂದೇ ಉದಾಹರಣೆಯನ್ನು ಕೊಡುತ್ತಾ ಹೋಗ್ತಾರೆ. ಧ್ರುವ್ ರಾಠಿಯ ಈ video ಪ್ರಸ್ತಾವಿತ ಸುದ್ದಿವಾಹಿನಿಗಳ ಮುಖಕ್ಕೆ ಉಗಿದಂತೆ ಇದೆ. ಆದ್ದರಿಂದಲೇ ಇರಬೇಕು ಧ್ರುವ್ ರಾಠಿಯನ್ನ ಬೈಯುವವರ ಭರಾಟೆ ಜೋರಾಗಿ ಸಾಗಿದೆ. ಹಾಗೆಯೇ ಪ್ರಶಂಸಿಸುವವರು ಕೂಡ ಕಡಿಮೆ ಏನಲ್ಲ. ಧ್ರುವ್ ರಾಠಿಯ video ಬಹಳಷ್ಟು ಮಂದಿಗೆ ಇಷ್ಟವಾಗುತ್ತದೆ, ನನಗೂ ಕೂಡ. ಧ್ರುವ್ ರಾಠಿಯ ಈ ವಿಡಿಯೋವನ್ನು ಎಲ್ಲರೂ ನೋಡಬೇಕು, ಭಕ್ತರೂ ನೋಡಬೇಕು. ಯಾಕೆಂದರೆ ನಮ್ಮ ಮಹಾನುಭಾವನನ್ನು ಖಳನಾಯಕನನ್ನಾಗಿ ಬಿಂಬಿಸಿದ್ದು ಹೇಗೆ ಎಂದು ತಿಳಿಯಲು, ಅದಕ್ಕಿಂತ ಹೆಚ್ಚಾಗಿ ಹೀಗೆ ಹೇಳುವವನನ್ನು ನಾವು ಹೇಗೆ ಹೀಯಾಳಿಸಬೇಕು ಎಂಬ ತಯಾರಿ ನಡೆಸಲು ಈ ವಿಡಿಯೋವನ್ನು ಭಕ್ತರು ನೋಡಲೇಬೇಕು. ಅಷ್ಟಕ್ಕೂ ಧ್ರುವ್ ರಾಠಿ ಇದರಲ್ಲಿ ಹೇಳಿದ್ದೇನು? ನಮಗೆ ಮತ ಹಾಕುವ ಅಧಿಕಾರ ಇದೆ, ಅವಕಾಶ ಇದೆ ಎಂದ ಮಾತ್ರಕ್ಕೆ ಅದನ್ನು ಪ್ರಜಾಪ್ರಭುತ್ವ ದೇಶ ಎಂದುಕೊಳ್ಳಬೇಕಾಗಿಲ್ಲ. ಏಕೆಂದರೆ ಉತ್ತರ ಕೊರಿಯಾದಲ್ಲೂ ರಷ್ಯಾದಲ್ಲಿಯೂ ಈಗಲೂ ಮತದಾನಕ್ಕೆ ಅವಕಾಶ ಇದೆ. ಉತ್ತರ ಕೊರಿಯಾದಲ್ಲಿ ಸರ್ಕಾರ ನಿರ್ದೇಶಿಸುವವರಿಗೆ ಮಾತ್ರ ಮತ ಹಾಕಬೇಕು, ರಷ್ಯಾದಲ್ಲಿ ಪುತಿನ್ ವಿರುದ್ಧ ಸ್ಪರ್ಧಿಸುವವರು ಇನ್ನಿಲ್ಲವಾಗುತ್ತಾ ಹೋಗ್ತಾರೆ ಎಂಬುದನ್ನು ಸ್ಪಷ್ಟವಾಗಿ ಅವರು ಹೇಳ್ತಾ ಇದ್ದಾರೆ. ಇದನ್ನು ಭಾರತದೊಂದಿಗೆ ಹೇಗೆ ಹೋಲಿಸಬಹುದು ಎಂಬುದನ್ನು ನಿಮ್ಮ ವಿವೇಚನೆಗೆ ಅವರು ಬಿಡ್ತಾರೆ. ಚುನಾವಣಾ ಆಯುಕ್ತರ ನೇಮಕ, ಚುನಾವಣಾ ಆಯೋಗ ಕೈಗೊಳ್ಳುವ ಕ್ರಮಗಳು, ಇದನ್ನೆಲ್ಲ ಅವರು ಹೇಳ್ತಾ ಹೋಗಿದ್ದಾರೆ. ಭ್ರಷ್ಟ ರಾಜಕಾರಣಿಗಳು ಬಿಜೆಪಿಯ ವಾಷಿಂಗ್ ಮಷಿನ್ನಲ್ಲಿ ಸ್ವಚ್ಛವಾಗಿ ಹೊಳಪಾಗಿ ಹೇಗೆ ಬರುತ್ತಾರೆ ಎಂಬುದು ಕೂಡ ಒಂದು ಮಾತಾದರೆ, ಇನ್ನೊಂದು ಕಡೆ ಈ ರಾಜಕಾರಣಿಗಳನ್ನು ಹೇಗೆ ಇ ಡಿ I ಟಿಗಳನ್ನು ಬಳಸಿ ಬಿ ಜೆ ಪಿಯ ವಾಷಿಂಗ್ ಮಷಿನ್ ಒಳಗೆ ತಳ್ಳಲಾಗುತ್ತೋ ಅದಕ್ಕಿಂತ ಭಯಾನಕ ವಿಷಯ ಇರೋದು ಬಿ ಜೆ ಪಿಗೆ ದೇಣಿಗೆ ಪಡೆಯುವ ವಿಷಯದಲ್ಲಿ. ಕಾರ್ಪೊರೇಟ್ ಕಂಪನಿಗಳು ಬಿ ಜೆ ಪಿಗೆ ದೇಣಿಗೆ ನೀಡದೇ ಇದ್ದರೆ ಅಲ್ಲಿಯೂ I T E D ದಾಳಿ ನಡೆಯುತ್ತದೆ, ಆದರೆ ಅದು ಚರ್ಚೆಗೆ ಬರೋಲ್ಲ ಎಂಬ ವಿಷಯವನ್ನು ಜಗತ್ತಿಗೆ ಧ್ರುವ್ ರಾಠಿ ಪರಿಚಯಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಾಧ್ಯಮಗಳು ಹೇಗೆ ಕಾರ್ಯನಿರ್ವಹಿಸುತ್ತಿವೆ, ಸರ್ವಾಧಿಕಾರತ್ವವನ್ನು ನಮ್ಮ ಮಾಧ್ಯಮಗಳು ಹೇಗೆ ಪೂರಕವಾಗಿ ಇವೆ ಎಂಬುದನ್ನು ಬಿಚ್ಚಿಡ್ತಾ ಹೋಗ್ತಾ ಇದ್ದಾರೆ. ಧ್ರುವ್ ರಾಠಿ ತನ್ನ ವಿಡಿಯೋದಲ್ಲಿ ಕೊಟ್ಟ ಸಣ್ಣ ಲೆಕ್ಕವನ್ನು ನಿಮ್ಮೆದುರು ಇಡ್ತಾ ಇದ್ದೇನೆ. ಇ ಡಿ ಇದೆಯಲ್ಲ, ಅದು ಎರಡು ಸಾವಿರದ ಐದರ ಬಳಿಕ ಈವರೆಗೆ ಐದು ಸಾವಿರದ ಒಂಬೈನೂರ ಆರು ದಾಳಿಗಳನ್ನು ಮಾಡಿದೆ ಅಥವಾ ಕೇಸ್ಗಳನ್ನು ದಾಖಲಿಸಿಕೊಂಡಿದೆ. ಇದರಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣಾ ಹಂತಕ್ಕೆ ಹೋಗಿದ್ದು ಕೇವಲ ಇಪ್ಪತ್ತೈದು, ತೀರ್ಪು ಬಂದಿದ್ದು ಕೇವಲ ಇಪ್ಪತ್ನಾಲ್ಕು. ಅಂದರೆ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಕೇಸ್ಗಳು ಮಾತ್ರ ಕೆಲಸಕ್ಕೆ ಬರುವಂಥದ್ದು. ಉಳಿದದ್ದು ಏನಾಯಿತು? ಶಿಕ್ಷೆ ಆದರೆ ಜೈಲಿನಲ್ಲಿ ಇಡುವುದು ಇದ್ದೇ ಇದೆ. ವಿಚಾರಣೆ ನೆಪದಲ್ಲಿ ವರ್ಷಾನುಗಟ್ಟಲೆ ಜೈಲಿನಲ್ಲಿ ಇಡುವುದು ಅಂದರೆ ಇದರ ಅರ್ಥ ಏನು? ಇದಲ್ಲವೇ ನಿರಂಕುಶ ಪ್ರಭುತ್ವ? ಒಂದು ದೇಶ ಒಂದು ಪಕ್ಷ ಇದನ್ನೆಲ್ಲ ಜಾರಿಗೆ ತರಲು ಉದ್ದೇಶಿಸುವ ಹಿಂದಿನ ಲೆಕ್ಕಾಚಾರವೇನು? ಇದನ್ನೆಲ್ಲವೂ ಧ್ರುವ್ ರಾಠಿ ಕೊಡ್ತಾ ಹೋಗ್ತಾರೆ. ಈಗಾಗಲೇ ಒಂದು ಕೋಟಿ ಎಂಟು ಲಕ್ಷ ಮಂದಿ ಧ್ರುವ್ ರಾಠಿಯ ಈ ವಿಡಿಯೋವನ್ನು ನೋಡಿದ್ದಾರೆ. ನೀವು ನೋಡಿರಬಹುದು ಅಂದುಕೊಳ್ತೇನೆ. ನಾವು ಎಲ್ಲಿದ್ದೇವೆ, ಕಣ್ಣು ಮುಚ್ಚಿಕೊಂಡರೆ ನಾವು ಎಲ್ಲಿಗೆ ಸಾಗಲಿದ್ದೇವೆ ಎಂಬುದನ್ನು ತಿಳಿ ಭಾಷೆಯಲ್ಲಿ ಕಠಿಣವಾಗಿ ಹೇಳುವ ಧ್ರುವ್ ರಾಠಿಯನ್ನು ಟ್ರೋಲ್ ಮಾಡಲಾಗುತ್ತದೆ, ಹೀಯಾಳಿಸಲಾಗುತ್ತಿದೆ. ಹೀಗೆ ಟ್ರೋಲ್ ಮಾಡುವವರು ಮತ್ತು ಹೀಯಾಳಿಸುವವರು ಧ್ರುವ್ ರಾಠಿ ಎಲ್ಲೂ ತಪ್ಪು ಮಾಡಿದ್ದಾರೆ, ಯಾವುದಕ್ಕೆ ದಾಖಲೆ ಕೊಡಲಿಲ್ಲ, ಯಾವುದು ಸರಿ ಇಲ್ಲ ಅಂತ ಹೇಳುವುದೇ ಇಲ್ಲ. ಮೋದಿ ಆಡಳಿತವನ್ನು ವಿರೋಧಿಸಿದ್ದಾರೆ ಎಂಬ ಒಂದೇ ಕಾರಣಕ್ಕಾಗಿ ಅವರು ದೇಶದ್ರೋಹಿಯಾಗಿಬಿಟ್ಟಿದ್ದಾರೆ. ಜರ್ಮನಿಯಲ್ಲಿ ನೆಲೆಸಿರುವ ಧ್ರುವ್ ರಾಠಿ ಇದೇ ಕಾರಣಕ್ಕಾಗಿ ಅವರನ್ನು ಜರ್ಮನಿ ಶೆಫರ್ಡ್ ಅಂತ ಕರೆಯಲಾಗ್ತಾ ಇದೆ, ಹೀಯಾಳಿಸಲಾಗ್ತದೆ. ವೀಕ್ಷಕರೇ, ನೀವು ಧ್ರುವ್ ರಾಠಿಯ ವಿಡಿಯೋವನ್ನು ನೋಡಿರ್ತೀರ ಅಥವಾ ನೋಡಿ, ಅಥವಾ ನೀವು ನೋಡಿದ್ದರೆ ಆ ವಿಡಿಯೋವನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಿ, ಅವರಿಗೆ ತಿಳಿಸಿ. ನೀವು ಮತ್ತು ಅವರು ವಿಮರ್ಶೆ ಮಾಡಿ. ಧ್ರುವ್ ರಾಠಿ ತಪ್ಪು ಮಾಡಿದ್ದಾರೆ ಎಂದು ನಿಮಗೆ ಕಂಡರೆ ಅವರನ್ನು ಹೀಯಾಳಿಸುವವರ ಪಟ್ಟಿಯಲ್ಲಿ ನೀವು ಸೇರಿಕೊಳ್ಳಿ. ಧನ್ಯವಾದಗಳು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.